Hi friends, welcome to my YouTube channel. Friends, ನಾನು ಪ್ರತಿದಿನ ಮನೆಯಲ್ಲೇ ಹಾಲು ಕಾಸಿದ್ದು ಕೆನೆ ಎತ್ತಿಟ್ಟು ಹದಿನೈದು ದಿನಕ್ಕೊಂದ್ಸರಿ ಹಾಗೆ ತಿಂಗಳಿಗೆ ಒಂದ್ಸರಿ ಮನೆಯಲ್ಲೇ ಬೆಣ್ಣೆ ಕಾಸಿ ತುಪ್ಪ ಮಾಡ್ತೀನಿ. ಇವತ್ತು ಕೂಡ ಜಾಸ್ತಿ ಆಗಿತ್ತು, ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಕೆನೆ, ಹಂಗಾಗಿ ಹದಿನೈದು ದಿನಕ್ಕೊಂದ್ಸರಿ ಮಾಡೇ ಮಾಡ್ತೀನಿ. ಫ್ರೆಂಡ್ಸ್, ಹದಿನೈದು ದಿನಕ್ಕೊಂದ್ಸರಿ, ತಿಂಗಳಿಗೆ ಒಂದ್ಸರಿ ಮಿನಿಮಮ್ ಒಂದು ಸೇರು ಹಾಗೆ ಒಂದು ಎರಡು ಸೇರಷ್ಟು ಬರುತ್ತೆ. ಹದಿನೈದು ದಿನಕ್ಕಂದರೆ ಒಂದು ಸೇರು ಒಂದು ಸೇರಷ್ಟು ತುಪ್ಪ ತೆಗಿಬೋದು. ಒಂದು ತಿಂಗಳಿಗಂದರೆ ಎರಡು ಸೇರಷ್ಟು ತುಪ್ಪ ಬರುತ್ತೆ. ಪ್ರತಿ ಸರಿ ಯಾವಾಗಲೂ ನಾನು ಮನೆಯಲ್ಲೇ ಕಾಸ್ತೀನಿ, ಬೆಣ್ಣೆ ಕಾಸಿ ತುಪ್ಪ ಮಾಡೋದು. ಫ್ರೆಂಡ್ಸ್, ತಿಂಡಿ ಎಲ್ಲ ತಿಂದು ಅಡುಗೆ ಎಲ್ಲ ಮುಗಿಸಿದ್ದೀನಿ. ಮುಗಿಸಿದ್ದಾದಮೇಲೆ ಈ ಕೆಲಸ ಮಾಡ್ಕೊತಾ ಇದ್ದೀನಿ. ಇದೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಿಡಿಯುತ್ತೆ ಅಷ್ಟೇ. ಇನ್ನು ಮಧ್ಯಾಹ್ನ ಅಡುಗೆ ಮಾಡಬೇಕು. ಹಾಗೆ ನಮ್ಮ ಚಿಂಟು ಕೂಡ ಆಟ ಆಡ್ತಾ ಇದ್ದಾನೆ. ಹಾಗೆ ನಮ್ಮ ತಮ್ಮ ಕೂಡ ಬಂದಿದ್ದಾನೆ ಊರಿಂದ. ಅವರು ಕೂಡ ನಾಳೆ ಹೊರಡ್ತಾ ಇದ್ದಾರೆ. ನಮ್ಮ ಐಶು ಎಲ್ಲ ಬಟ್ಟೆ ಪ್ಯಾಕ್ ಮಾಡ್ತಾ ಇದ್ದಾಳೆ. ನಾನಿಲ್ಲಿ ಬೆಣ್ಣೆ ಕಾಸಿ ತುಪ್ಪ ಮಾಡಿ ಅಡುಗೆ ಮಾಡಬೇಕು. ನಮ್ಮ ಚಿಂಟು ಹೊರಗಡೆ ಆಟ ಆಡ್ತಾ ಇದ್ದಾನೆ. ಬನ್ನಿ ಫ್ರೆಂಡ್ಸ್, ಈಗ ಆಲ್ರೆಡಿ ಆಲ್ಮೋಸ್ಟ್ ಆಗ್ತಾ ಬಂದು ಬರ್ತಾ ಇದೆ ತುಪ್ಪ, ನೋಡ್ಬೋದು ನೀವು. ಈ ಕಲರ್ ಬರಬೇಕು. ಈ ಕಲರ್ ಬರೋವರೆಗೂ ಚೆನ್ನಾಗಿ ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕು. ಈಗ ಸ್ವಲ್ಪ ಲೈಟಾಗಿ ಯೆಲ್ಲೋ ಕಲರ್ ಬರುತ್ತೆ, ಯೆಲ್ಲೋ ಆ್ಯಂಡ್ ಮೆರೂನ್ ಕಲರು. ಆಮೇಲೆ ಗ್ಯಾಸ್ ಆಫ್ ಮಾಡಿ ತುಪ್ಪ ಎಲ್ಲ ಫುಲ್ ತಣ್ಣಗಾದಮೇಲೆ ನಾನು ಒಂದು ಡಬ್ಬಿಗೆ ಹಾಕಿ ಸೋಸಿ ಇಟ್ಬಿಡ್ತೀನಿ. ಒಂದು ಸೇರಿನಷ್ಟು ಬಂದಿದೆ ಸಾಕು, ಒಂದು ಹದಿನೈದು ದಿನ ಆಗುತ್ತೆ. ಮತ್ತು ಅಷ್ಟು ಹದಿನೈದು ದಿನ ಆಗೋಷ್ಟೊತ್ತಿಗೆ ಮತ್ತೆ ಒಂದು ಸ್ವಲ್ಪ ಕೆನೆ ಜಮಾ ಆಗುತ್ತೆ. ಆಮೇಲೆ ಮತ್ತೆ ಬೆಣ್ಣೆ ಮಾಡಿ ಮಾಡಿ ತುಪ್ಪ ಕಾಸ್ತೀನಿ. ಫ್ರೆಂಡ್ಸ್, ನನಗೆ ಪ್ರತಿ ಸರಿ ಈ ಥರ ತುಪ್ಪ ಮಾಡುವಾಗ ಏನೋ ಗೊತ್ತಿಲ್ಲ, ಒಂಥರ ಗಸಿ ಗಸಿ ಜಾಸ್ತಿನೇ ಬರುತ್ತೆ. ಇದು ಯಾಕೆ ಬರುತ್ತೆ ಅಂತ ಗೊತ್ತಿಲ್ಲ. ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಈ ಥರ ಯಾಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ತುಪ್ಪ ಕಾಸುವಾಗ ನಾನು ಎಲೆ ಹಾಕಬೇಕಾಗಿತ್ತು, ಮರ್ತೋಯ್ತು. ಪ್ರತಿ ಸರಿ ಅಷ್ಟೇ ತುಪ್ಪ ಕಾಸುವಾಗ ನಾನು ಲಾಸ್ಟಲ್ಲಿ ಇನ್ನೊಂದು ಎರಡು ನಿಮಿಷ ಇದೆ ಅನ್ನೋಕ್ಕೆ ಆವಾಗ ಒಂದು ಎರಡು ಎಲೆ ಅಥವಾ ಮೂರು ಎಲೆ ಹಾಕ್ತೀನಿ. ಅದು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವೆಲ್ಲ ಮುಂಚೆ ಚಿಕ್ಕವರಿದ್ದಾಗ ಊರು ಊರು ಕಡೆ ಎಲ್ಲ ನಮ್ಮ ಮನೆಗೆ ಈಗೂ ಬರ್ತಾರೆ ತುಪ್ಪ ಮಾರಕ್ಕೆ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಬಂದು ಕಾಸ್ತಾರೆ. ಈಗೂ ಅಷ್ಟೇ, ನಾವು ಒಂದು ನಾಲ್ಕೈದು ಎಲೆ ಕೊಡ್ತೀವಿ, ಅದನ್ನು ಕಿತ್ತಾಡ್ಕೊಂಡು ತಿಂತೀವಿ, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈಗ ತುಪ್ಪ ರೆಡಿ ಆಯಿತು, ನೋಡ್ಬೋದು. ಈ ಗಸಿ ಯಾಕೆ ಬರುತ್ತಂತ ಗೊತ್ತಿಲ್ಲ ನನಗೆ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಇದಕ್ಕೆ ಏನು ಮಾಡಬೇಕು, ಗಸಿ ಬರ್ದಂಗೆ ಏನು ಮಾಡಬೇಕಂತ ಹೇಳ್ಬಿಟ್ಟು. ಇಷ್ಟ ಆಗುತ್ತೆ ಸಾಕು ನಮ್ಗೆ, ಹದಿನೈದು ದಿನ ಆರಾಮಾಗಿ ಆಗುತ್ತೆ ತುಪ್ಪ.
Hi friends, welcome to my YouTube channel. Friends, ಇವತ್ತು ಸಂಡೇ, ಬೆಳಗ್ಗೆ ನಾಷ್ಟ ಬಂದು ಒಗ್ಗರಣೆ ಬಜ್ಜಿ ಬಜ್ಜಿ ಮಾಡ್ತಾ ಇದ್ದೀನಿ. ಒಗ್ಗರಣೆ ಆಲ್ರೆಡಿ ರೆಡಿ ಇದೆ. ಅಲ್ಲಿ ನಮ್ಮ ಮನೆಯವರು ನಮ್ಮ ತಮ್ಮ ತಿಂತಾ ಇದ್ದಾರೆ. ಈಗ ನಾನು, ಐಶು, ನಮ್ಮ ಮರಣಿ ಮೂವರು ತಿನ್ನಬೇಕು. ಬಜ್ಜಿ ಆಗಿಲ್ಲ, ಹಂಗಾಗಿ ವೇಟ್ ಅಷ್ಟೇ. ಎಲ್ಲರೂ ಒಗ್ಗರಣೆ ಬಜ್ಜಿ ತಿನ್ನೋಣ ಬನ್ನಿ. ಸಂಡೇ ಸ್ಪೆಷಲ್ ಒಗ್ಗರಣೆ ಬಜ್ಜಿ.
ಹ್ಞೂ ಚೆನ್ನಾಗಿ ಕತ್ತೈತೆ, ಮಸ್ತ್ ವಿಭೂತಿ ಪಟ್ಟ ಕುಂಕುಮ ಜೋರ ಅದ. ಹೆಂಗಾಯ್ತು ಒಗ್ಗರಣೆ? ಬಜ್ಜಿ
ಇಲ್ಲ.
ಮೆಣಸಿನ್ಕಾಯಿ ಕೊಡ್ರಿ, ಯಾರನ್ನು ಒಂದು ಒಂದೇ ಕೊಡ್ರಿ. ರೀ ರೀ
ಏನು?
ತಿನ್ನಿಸ್ಬೇಕು ಬಾಯ್ಗಡೆ ರೀ.
ಒಗ್ಗರಣೆ ಉದ್ರಾಗೈತಲ್ಲ.
ಹ್ಞೂ
ಹ್ಞೂ ಅರಣಿ ಬಾಮ
ಹ್ಞೂ.
ಚಿನಿ.
ಏ ಕಡೆ ಬಿಡಕ್ರ.
ಫ್ರೆಂಡ್ಸ್, ಬೆಳಗಿನ ಟಿಫಿನ್ ಬಂದು ಒಗ್ಗರಣೆ
ಅಲ್ಲಿ ನೋಡತ್ತ ಅಂಕಲಿಗೆ ಬಾ, ಸಣ್ಣಲಿ ಬಾಯ್. ಅಂಕಲಿಗೆ ಸಣ್ಣಲಿ ಬಾಯ್.
ಬಜ್ಜಿ ಹಾಕಿದ್ದೀನಿ, ಹಾಗೆ ಇಲ್ಲಿ ಕೂಡ ಬಜ್ಜಿ. ಇವತ್ತು
ಫ್ರೆಂಡ್ಸ್, ನಾವು ಮಂಡಳ ಒಗ್ಗರಣೆ ಮಾಡಿದಾಗ ಪ್ರತಿ ಸರಿ ಬಜ್ಜಿ ಬೇಕೇ ಬೇಕು ನಮ್ಮ ಮನೆಯವ್ರಿಗೆ. ಬಟ್ ಮನೇಲಿ ಏನಾದರೂ ಮಾಡಿಲ್ಲ ಅಂದರೆ ಹೊರಗಡೆಯಿಂದ ತಂದುಬಿಡ್ತಾರೆ. ಬಜ್ಜಿ ವಿತ್ ಮಂಡಳ ಒಗ್ಗರಣೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ತಿಂದಿಲ್ಲ ಅಂದರೆ ಒಂದು ಸರಿ ಮನೆಯಲ್ಲೇ ಮಂಡಳ ಒಗ್ಗರಣೆ ಮಾಡ್ಕೊಂಡು ಹಾಗೆ ಮೆಣಸಿನ್ಕಾಯಿ ಬಜ್ಜಿ ಹಾಕ್ಕೊಂಡು ತಿಂದರೆ ಟೇಸ್ಟು ಸೂಪರಾಗಿರುತ್ತೆ. ಫ್ರೆಂಡ್ಸ್, ಈಗ ಬಜ್ಜಿ ಹಾಗೆ ಮಾಡೋದಾಯಿತು, ಸ್ವಲ್ಪನೇ ಇದೆ, ಮುಗಿಸ್ಕೊಂಡು ಈಗ ನಾವು ಕೂಡ ಟಿಫಿನ್ ಮಾಡಬೇಕು. ಟಿಫಿನ್ ಆದಮೇಲೆ ಫುಲ್ ಗ್ಯಾಸೆಲ್ಲ ಫುಲ್ ಬಜ್ಜಿ ಮಾಡಿ ಗ್ಯಾಸೆಲ್ಲ ಎಣ್ಣೆ ಸಿಡಿದು ಗಲೀಜಾಗಿ ಹೋಗೈತೆ. ಫುಲ್ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡು ಹಾಗೆ ಮಧ್ಯೆ.
ಫ್ರೆಂಡ್ಸ್, ಇವತ್ತು ನಮ್ಮ ಐಶ್ವರ್ಯ ಹಾಗೆ ನಮ್ಮ ತಮ್ಮ ಊರಿಗೆ ಹೋಗ್ತಾ ಇದ್ದಾರೆ. ಚೋಟು ಕೂಡ ನಮ್ಮ ಚಿಂಟು ಒಂದು ಫಿಫ್ಟೀನ್ ಡೇಸ್ ಇದ್ದರು, ತುಂಬಾ ಟೈಮ್ ಪಾಸ್ ಆಗ್ತಿತ್ತು. ಈಗ ಒಂಥರ ಬೇಜಾರಾಗುತ್ತೆ. ಅವನು ಮಲಗಿದ್ದಾನೆ ಅವನು. ಇಲ್ಲಿ ಬ್ಯಾಗ್ ಲಗೇಜ್ ರೆಡಿ ಮಾಡಿದ್ದಾರೆ ನೋಡ್ಬೋದು. ಐಶು, ಮತ್ತೆ ಯಾವಾಗ ಬರ್ತೀಯಾ?
ಅತ್ತೆ ಬರೋಣ ಆಂಟಿ.
ಬೇಗ ಬರಬೇಕು.
ನಾಳೆಗೆ ಬರ್ತಾಳ, ನಾಳೆಗೆ ಬಂದ್ಬಿಡ್ತಾಳೆ, ಹಿಂಗೆ ಹೋಗಿ ಬಂದ್ಬಿಡ್ತಾಳೆ.
ಬೇಗ ಬರೋಣ ಆಂಟಿ.
ಚೆನ್ನ ಬಾಯ್ಲಿ, ಯಾವಾಗ ಬರ್ತೀಯಪ್ಪ?
ಹ್ಞೂ. ನಾ ಮತ್ತೆ ನಾಳೆಗೆ ನಾಳೆಗೆ ಬರ್ತೀನಿ, ಪಕ್ಕ ನಾಳೆಗೆ ಬರ್ತೀನಿ, ಚಿಂತೆನೆ ಮಾಡಬೇಡ.
ಇವನು ನಮ್ಮ ಮನೆಗೆ ಬರ್ದ ಒಂದು ಎರಡು ವರ್ಷ ಆಗಿತ್ತು ಅಲ್ಲ?
ತಗಮ್ಮ.
ಏ, ಎರಡು ವರ್ಷ ಆಯ್ತು.
ನನ್ನ ಕೈ ನೀನು ಹೇಳ್ಕೊಡ್ಸಿಲ್ಲ.
ಹ್ಞೂ ಎರಡು ವರ್ಷ ಆಯಿತು. ಮತ್ತೆ
ಎರಡು ವರ್ಷ ಆಯ್ತು, ಅದಕ್ಕೆ ಎರಡು ದಿವಸ ಬಂದಾನ.
ಹಾಂ, ಒಂದಿನ ಅಷ್ಟೇ, ಒಂದೇ ದಿನ ಎರಡು ದಿನ ಇದ್ದ
ಅಯ್ಯಯ್ಯೋ, ಅವೆಲ್ಲ ಏನು
ಟೂ ಡೇಸ್ ಇದ್ನಲ್ಲ,
ಅಷ್ಟೇ. ಮತ್ತೆ ಹಾಂ, ಅವನು ಯಾವ ಊರಿಗೆ ಹೋದ್ರೂ ಇರಲ್ಲ.
ಟೂ ಡೇಸ್.
ದೇವದುರ್ಗ ಅಲ್ಲೇ ಮನೆ.
ಹಾಂ
ಇರು ಅಷ್ಟು ಇದಾಕ್ ಮಾಡ, ಟೈಟ್ ಕಿತ್ತೋಗೋ ಜಿಪ್ಪು. ಈಗ ಹೊರಟಿದ್ದಾರೆ, ಬನ್ನಿ ಹೋಗಿ ಡ್ರಾಪ್ ಮಾಡಿ ಬರೋಣ.
ಮಾಮ್ಸ್ ನಡ್ರಿ.
ನಮ್ಮ ಮನೆ ಕೆಲಸ ಮಾಡ್ಬೇಕ.
ಐಶ್ವರ್ಯ ನೋಡೋಣ, ಐಶು ಬಾಯಿಲಿ ಮಸ್ತ್ ವಿಭೂತಿ ಹಚ್ಕೊಂಡು ರೆಡಿ ಆದ್ಲಪ್ಪಾಗ ನೋಡು.
ನಮ್ಮ ಮನೆಗೆ ಹಿಂಗೆ ಹೋಗ್ಬೇಕು ಅದಕ್ಕೆ.
ಏ ರಾತ್ರಿ ನೀನು ಬೆಳಗ್ಗೆ ಹೋಗೋದು, ನೈಟ್ ಕೂತ್ರೆ ಬೆಳಗ್ಗೆ ಬಿಡ್ತಿದ್ದು ಇರಲ್ಲ ಅದು.
ಏ ಬಿತ್ತು ಅಲ್ಲೇನು ಇಟ್ಕೊಂತೀವಿ, ಹಂಗೆ ಅಂಕಲ್ ಇಟ್ಕೊಂಡು.
ಬೆಳಗ್ಗೆ ಇಟ್ಕ ಕೈಯಾಗ ಒಂದು ಒಣಿಕೆ ತಗೊಂಡು ಹೋಗ್ಬಿಡು.
ಅದು ರೂಢಿ ಅವ್ರಿಗೆ ಅಷ್ಟೇ. ಹಂಗಾಗಿ ನಮ್ಮ ಸೋನು ಕೂಡ ಚಿಂಟು ರೆಡಿ ಮಕ್ಕಳಿದ್ದಾನೆ ಗುಂಡು ಪಪ್ಪಾಜಿ.
ಇವು ನೀನೇ ತಗೊಂಡ್ಬಿಡಂಗ.
ಫೋನ್ ಬಿಡಲ್ಲ.
ನಡಿ ನಡಿ
ಫ್ರೆಂಡ್ಸ್, ನಮ್ಮ ಏರಿಯಾದಿಂದ ಪಿಕಪ್ ಬಸ್ ಇದೆ, ಡೈರೆಕ್ಟಾಗಿ ಆನಂದರಾವ್ ಸರ್ಕಲ್ಗೆ ಹೋಗುತ್ತೆ. ಅಲ್ಲಿಂದ ಎಂಟುವರೆಗೆ ಬಸ್ ಇದೆ, ಸೀದಾ ನಮ್ಮೂರಿಗೆ ಹೋಗಿ ರೀಚ್ ಆಗ್ತಾರೆ. ಮನೆಯಲ್ಲಿ ನಮ್ಮ ಚಿಂಟು ಇದ್ದ, ತುಂಬ ಟೈಮ್ ಪಾಸ್ ಆಗ್ತಾಯಿತ್ತು. ಇನ್ಮೇಲೆ ಅವನು ಹೋದ್ಮೇಲೆ ತುಂಬಾ ಬೇಜಾರಾಗುತ್ತೆ. ಮನೇಲಿ ಮಕ್ಕಳಿದ್ದಾಗ ಹಾಗೆ, ಅವನಿದ್ದಾಗ ಎಲ್ಲಾದರೂ ಹೋಗಿ ಬರೋದು, ಹಾಗೆ ಅವನ ಜೊತೆ ಆಟ ಆಡೋದು, ಟೈಮ್ ಹೆಂಗೋಯ್ತೋ ಗೊತ್ತಾಗಲಿಲ್ಲ.
ಇಲ್ಲಿಗ ಅಮ್ಮೋ ಬಾಯ್ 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 ಮಾಡು.
ದಣಿ ಬಾಯ್ ದಣಿ.
ಸುಮ್ಮನೆ ಅಳ್ತಾನಂತ ಗಾಡಿನ. ಚಿಂಟು.
ಅಲ್ಲಿ ಅಲ್ಲಿ ಅಮ್ಮ ಅಲ್ಲಿ ನೋಡ್ರಿ, ಅಲ್ಲಿ ಕುಂತಾರಲ್ಲ ಗಾಡ್ಯಾಗ ಅವ್ನು ನೋಡ್ತಾನೆ.
ಓಯ್ ಚಿಂಟು,
ಅಪ್ಪಾಜಿ ಮತ್ತೆ ನೀರು ಗ್ಲಾಸ್ ಹೇಳ್ತೀರಿ
ಫೋನ್ ಬೇಡವಾ? ಹಂಗೆ ಹೋಗ್ಬಿಡ್ತೀರಾ?
ಅಣ್ಣ, ಒಂದು ಗ್ಲಾಸು
ವಿಂಡೋ ಅಂತ ಕೆಳಗಡೆ ಇಳಿಸಿ.
ಬಾಯ್.
ಬಾಯ್ ಬಾಯ್ ಬಾಯ್.
ಇಲ್ಲಿ ಇಲ್ಲಿ ಚಿಂಟಗ ಇಲ್ಲಿಗ ಅಮ್ಮ ಹಿಂದೆ ತಗ ಹಿಂದೆ.
ಅಲ್ಲಿ ಮಮ್ಮಿ ಬಾಯ್ ಮಾಡು, ಬಾಯ್ ಬಾಯ್ ಚಿಂಟು ಬಾಯ್ ಬಾಯ್ ಮಾಡು, ಬಾಯ್ ಹಾಯ್ ಡ್ಯಾಡಿ, ಮಮ್ಮಿ ಫೋನ್ ನನ್ನ ಹತ್ರ ಇದೆ, ಹಂಗೆ ಹೋಗ್ಬೇಡಿ.
ಬಾಯ್ ಮಾಡಪ್ಪಾಜಿ, ಬಾಯ್ ಮಾಡು, ಬಾಯ್ ಮಾಡ್ರಿ, ಬಾಯ್. ಅಲ್ಲಿ ಬಾಯ್ ಮಾಡ್ಬೇಕಲ್ಲ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಬಾಯ್.